ಈ ಮುದ್ದಹನುಮೇಗೌಡರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಕೋಪನೂ ಇದೆ, ಸಹಾನುಭೂತಿನೂ ಇದೆ, ಎರಡೂ ಇದೆ. ನಾನು ಡಾಕ್ಟ್ರು ಎಲ್ಲ ಇನ್ಕ್ಲೂಡಿಂಗ್ ನಮ್ಮ ಈಗಿನ ಅಧ್ಯಕ್ಷರು ಎಲ್ಲರೂ ಸೇರಿ ಬ್ಯಾಡ್ರಿ ಆ ಪಾರ್ಟಿಗೆ ಹೋಗೋದು, ನಿಮಗೆ ಸರಿಗಿಲ್ಲ, ಅದು ಒಳ್ಳೆ ಪಾರ್ಟಿ ಅಲ್ಲ ಅದು ಅಂತ ಹೇಳಿ ನಾವು ಪರಿಪರಿಯಾಗಿ ಹೇಳಿದ್ದೀವಿ. ಬಹಳ ಜನ ಈ ಅಧ್ಯಕ್ಷ ಆದಿ ತಿಳ್ಕೊಂಡಿರೋದು ಏನಪ್ಪಾ ಅಂದ್ರೆ, ಮುದ್ದಹನುಮೇಗೌಡ ರಾಜಣ್ಣನ ಮಾತು ಬಹಳ ಕೇಳ್ತಾನೆ ಅಂತ ತಿಳ್ಕೊಂಬಿಟ್ಟು. ನಾನು ಯಾವತ್ತೂ ಅವ್ರ ಮಾತು ಕೇಳೇ ಇಲ್ಲ. ನಾನು ಅವರು ನಮ್ಮ ಮಾತು ಕೇಳಿಲ್ಲ, ಅವ್ರ ಮಾತು ನಾನು ಕೇಳಿಲ್ಲ, ನನ್ನ ಮಾತು ಅವರು ಕೇಳಿಲ್ಲ. ಯಾಕೆಂದ್ರೆ ಅವರಿಂದ ದಳಕ್ಕೆ ಹೋದಾಗ ದಳ, BJP, Congress ಒಂದು ರೌಂಡ್ ಆಗೋಯ್ತು, ತಿರುಗಿ ನೆಲ್ಲು ಹೋಗ್ಬಾರ್ದು ಅಷ್ಟೆ. ಏನ್ರಿ ಗೌಡ್ರೆ, ಒಂದು ರೌಂಡ್ ಆಯ್ತು. ಆದ್ರಿಂದ ಆದ್ರೂ ನೀವು ದಳದಲ್ಲಿ ನಿಂತು ಪಾರ್ಲಿಮೆಂಟ್ಗೆ ಸೋತ್ರಿ. Congress ನಲ್ಲಿ ಪಾರ್ಲಿಮೆಂಟ್ ಮೆಂಬರು ಸನ್ಮಾನ್ಯ ಪರಮೇಶ್ ಸಾಹೇಬರು ಏನು ಹಠ ಹಿಡಿದು ಟಿಕೆಟ್ ತಂದು ಕೊಟ್ರು. ನಮ್ಮ ಸೀಟು ನಾವೆಲ್ಲ ಬಸವರಾಜನ್ ಕೊಡಿಸ್ಬೇಕು ಅಂತೇಳಿ ನಾವೆಲ್ಲ ಸಿದ್ದರಾಮಯ್ಯನವ್ರಿಗೆ, ಮಹದೇವ್ ಪ್ರಸಾದ್ಗೆ ಎಲ್ಲ ಒಪ್ಪಿಸ್ಕೊಂಡು ನಾವೆಲ್ಲ ಇದ್ದೋ. ಆದ್ರೆ ಇವರು ಡಾಕ್ಟ್ರು ನನ್ನ ಕ್ಷೇತ್ರ ಅದು ಅಂತೇಳಿ ರೋಪ್ ಹಾಕೊಂಡು ಅವ್ರಿಗೆ ಟಿಕೆಟ್ ಕೊಡ್ಸಿದ್ರು. ಆಮೇಲೆ ಎಲ್ಲ ನೀವೆಲ್ಲ ಸೇರಿ ಅವ್ರಿಗೆ ಗೆಲ್ಸಿದ್ರಿ. ಬಹಳ ಸಂತೋಷ. ಮನುಷ್ಯ ಸಜ್ಜನ ಇದ್ದಾರೆ, ಒಳ್ಳೆಯವರಿದ್ದಾರೆ, ಯಾರಿಗೂ ಕೆಡಕ್ ಬಯಸುವಂತ ವ್ಯಕ್ತಿ ಅಲ್ಲ. ಆದ್ರೆ ಒಮ್ಮೊಮ್ಮೆ ಒಂದೊಂದು ತಪ್ಪು ತೀರ್ಮಾನಗಳನ್ನ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದಕ್ಕೆ ಇವರೇ ಸಾಕ್ಷಿ. ಯಾಕಂದ್ರೆ ಅವ್ರು ಜಡ್ಜ್ ಆಗಿದ್ದಂಥವ್ರು ಯಾವಾಗಲೂ ಒಳ್ಳೆ ತೀರ್ಮಾನ ತಗೊಳ್ತಾರೆ ಅಂತ ನಮ್ಮೆಲ್ಲರ ನಂಬಿಕೆ. ಆದಾಗ್ಯೂ ಕೂಡ ಅವರ ಒಂದು ತಪ್ಪು ಜಾಗೃತಿ ಅರಿವಾಗಿ ಈಗ ಮತ್ತೆ Congress ಪಕ್ಷಕ್ಕೆ ಅವರು ಸೇರ್ಪಡೆ ಆಗಿರ್ತಕ್ಕಂಥದ್ದು. ನೀವೆಲ್ಲ ಯಾವ ರೀತಿ ಇಚ್ಛೆ ಪಟ್ಟಿದ್ದೀರೋ ನಾವೆಲ್ಲನೂ ಕೂಡ ಇಚ್ಛೆ ಪಟ್ಟು ಅಧ್ಯಕ್ಷರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಕೂಡ ಮನವೊಲಿಸಿ ಈ ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ಮುಖ್ಯಮಂತ್ರಿಗಳು ಕೂಡ ಬರೋರಿದ್ರು, ಬಂದು ಮಧ್ಯೆ ಸೇರ್ಬೋದು. ಅವರ ಅನುಪಸ್ಥಿತಿಯನ್ನು ಅನ್ಯಥಾ ಯಾರು ಭಾವಿಸಬಾರ್ದು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗ ಬರ್ತಕ್ಕಂಥ ಎಲ್ಲಪ್ಪ ರವಿಕುಮಾರ್ ಇದೆಲ್ಲ ಹೊರಟೋರು, ಇಲ್ಲೇ ಹುಚ್ಚಪ್ಪನವ್ರು ಹಿಂದೆ ನಿಂತ್ಬಿಟ್ಟವ್ರು ಹೋಗಿ. ಯಾಕೆಂದ್ರೆ ಅವರೆಲ್ಲ ಮುದ್ದಹನುಮೇಗೌಡರಿಗೆ ಬಹಳ ಹತ್ರ ಇರೋವಂಥವ್ರು, ನಾವೆಲ್ಲ ಸ್ವಲ್ಪ ದೂರ ಇರೋರು. ಆದ್ರಿಂದ ಈ ಒಂದು ಸಮಾರಂಭದಲ್ಲಿ ಸನ್ಮಾನ್ಯ ಮುದ್ದಹನುಮೇಗೌಡರು ಮತ್ತು ಇತರೆ ಅವರ ಎಲ್ಲ ಅನುಯಾಯಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು Congress ಪಕ್ಷಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಇತರ ಎಲ್ಲ ಜಿಲ್ಲೆಯ ಮುಖಂಡರುಗಳ ಸಮಕ್ಷಮ ಸೇರ್ಪಡೆ ಆಗ್ತಾ ಇರ್ತಕ್ಕಂಥದ್ದು Congress ಪಕ್ಷಕ್ಕೆ ಒಂದು ಶಕ್ತಿ ಅಂತೇಳಿ ನಾವೆಲ್ಲ ಭಾವಿಸಿದ್ದೇವೆ. ಮತ್ತೆ ಅವರು ಕೂಡ ಸಜ್ಜನರಿದ್ದಾರೆ. ಆದ್ರೆ ಎಂತ ಒಳ್ಳೆಯವನು ಅಂತ ನಾವು ಅನ್ಕೊಂಡ್ರು, ಅವ್ರು ಜಡ್ಜು ಅಂತ ಅನ್ಕೊಂಡ್ರು ಕೂಡ ಒಂದೊಂದ್ಸರಿ ತಪ್ಪು ನಿರ್ಣಯಗಳನ್ನ ಆಗ್ಬಿಡ್ತವೆ.
ಆ ರೀತಿ ಇದು ಒಂದು ನಿರ್ಣಯ ಹಿಂದೆ ಮಾಡಿದ್ರು ಅಂತೇಳಿ ನಾನು ಭಾವಿಸಿದ್ದೇನೆ. ಈಗ ಅದರ ತಪ್ಪನ್ನ ಅರಿವು ಆಗಿದೆ ಅವರಿಗೆ. Congress ಪಕ್ಷಕ್ಕೆ ಸೇರ್ಪಡೆ ಆಗ್ತದೆ. ಅವರು ಕೂಡ ಜಿಲ್ಲಾ Congress ಅಧ್ಯಕ್ಷ 10 ವರ್ಷ ಇದ್ರು. ನಮ್ಮಲ್ಲೇ 2 ಬಾರಿ ಶಾಸಕರು, ಒಂದು ಬಾರಿ ಲೋಕಸಭಾ ಸದಸ್ಯರು ಕೂಡ ಆಗಿದ್ದಂಥವ್ರು. Congress ನಿಂದ ಅವರು ಏನ್ Congress ಗೆ ಅವ್ರು ಕೊಡುಗೆ ಕೊಟ್ಟಿದ್ದಾರೋ ಅದಕ್ಕಿಂತ ಹೆಚ್ಚು Congress ಅವರಿಗೆ ಕೊಡುಗೆಯನ್ನ ಕೊಟ್ಟಿದೆ ಅಂತಕ್ಕಂಥದ್ದು ಅವರಲ್ಲಿ ಸ್ಮರಣೆ ಇದೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಆದ್ರಿಂದ ಇನ್ನು ಮಾತನಾಡ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಮತ್ತೆ ಕ್ಯಾಬಿನೆಟ್ ಕೂಡ ಸಂಪುಟ ಸಭೆನೂ ಕೂಡ 6 ಗಂಟೆಗೆ ಇರೋ ಹಿನ್ನೆಲೆಯಲ್ಲಿ ನಾನು ಹೆಚ್ಚಿಗೆ ಮಾತನಾಡಿಕ್ ಹೋಗದೆ ನಿಮ್ಮೆಲ್ಲರ ಪರವಾಗಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರ ಪರವಾಗಿ ಕೂಡ ಅವರನ್ನ ಪಕ್ಷಕ್ಕೆ ಸ್ವಾಗತ ಬಯಸ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಅವರ ಸೇರ್ಪಡೆ ಅನ್ಕಂಡೀಷನಲ್ ಆಗಿ ಸೇರುತ್ತೆ, ಅದನ್ನು ಅವ್ರ ಮಾತಲ್ಲೇ ಹೇಳ್ತಾರೆ. ಆದ್ರೆ ನಾವು, ಅವರು, ನೀವು ಎಲ್ಲ ಸೇರಿ ಮುಂದೆ ನಮ್ಮ ಲೋಕಸಭಾ ಕ್ಷೇತ್ರ ನಾವು ಗೆಲ್ಲಬೇಕು. ನಾವು 28 ಕ್ಷೇತ್ರದಲ್ಲಿ ಕನಿಷ್ಠ ಒಂದು 20ಕ್ಕಿಂತ ಹೆಚ್ಚು ಸ್ಥಾನ ನಾವು ಗೆಲ್ಲದೇ ಇದ್ರೆ ನಮಗೆ ಏನು ನೈತಿಕ ಮಾರಲ್ ರೈಟ್ ಅಂತ ನಾವೇನು ಕರಿತೀವಿ ಅದು ನಮಗೆ ಕ್ಷೀಣ ಆಗ್ತದೆ.